ಹಂಗ ಯಾಕ ಅವ್ರ ಅಪ್ಪನ ಹಂಗು ನೋಡಿ ನಾಸಿಗೆ ಹಚ್ಚಿದ್ರು ಆಸೆ ಬೀಳಾಕ ನನ್ನ ಮಗ ನಿಮ್ಮ ಹಂಗೆ ಲೋರ್ ತಗೊಂಡವಲ್ಲ. ಓ, ಅವ್ರೆಂತವ್ರು ಅಂತ ನಿಮಗಿನ್ನೂ ಗೊತ್ತಿಲ್ಲ. ಏ, ಇನ್ನೊಂದೇ ಹಚ್ಕೊಂಡ್ ಮಾತಾಡಿದ್ರ ಈ ನನ್ನ ಹತ್ರ ಮಾತಾಡುದಿಲ್ಲ, ಈ ನನ್ನ ಹುಡುಗರು ಮಾತಾಡ್ತಿ. ಏಯ್!
ಹೇ, ಅಲ್ಲ ಕಣೆ, ಈ ಪ್ರೀತಿ ಪ್ರೀತಿ ಅಂತ ಹೇಳಿ ಯಾಕೆ ನೀನ್ ಸಾಯ್ತಾ ಇದೀಯ? ಹಾ, ಥು, ಅವ ನಿನ್ ಪ್ರೀತಿಗೆ ನಿನ್ ನಿಯತ್ತಿಗೆ ಯೋಗ್ಯನ ಅಲ್ವೇ ಅಲ್ಲ, ಅವನೊಬ್ಬ ಅಯೋಗ್ಯ. ನಿನಗೆ ಯಾಕೆ ಅರ್ಥ ಆಗ್ತಿಲ್ಲ? ನನಗೆ ನಿಜ ಅರ್ಥ ಆಗ್ತಾ ಇಲ್ಲ. ನೋಡು, ನೀನು ಈ ಪ್ರಿಯಾ ಫ್ರೆಂಡ್ ಅನ್ನೋದನ್ನ ಮರಿಬೇಡ. ಹೆಂಗಿರ್ಬೇಕು ನೀನು? ಹಾ, ಡೇರ್ ಅಂಡ್ ಡ್ಯಾಶಿಂಗ್ ತರ ಇರ್ಬೇಕು. ಅದು ಬಿಟ್ಟು ಇವಾಗಿನ ಕಾಲದಲ್ಲಿ ಈ ಪ್ರೀತಿ ಪ್ರೇಮ ಅಂತ ಹೇಳ್ಬಿಟ್ಟು ಸತ್ತೋಗ್ತೀಯ ಅಷ್ಟೇ. ನೀನ್ ಎಷ್ಟು ಹೇಳಿದ್ರು ಅಷ್ಟೇ. ನೋಡು, ಈ ಪ್ರೀತಿ ಕಡೆ ತೋರ್ಸೋ ಫೋಕಸ್ ನ ಓದೋದ್ರ ಕಡೆ ತೋರ್ಸಿದ್ರೆ ನೀನ್ ಇಷ್ಟೊತ್ತಿಗೆ ಎಲ್ಲೋ ಇರ್ತಾ ಇದ್ದೆ. ಅದನ್ ಬಿಟ್ಟು ಒಂದ್ ಕೆಲ್ಸ ಮಾಡು, ಸರಿನಾ? ಯಾವನಾದ್ರೂ ಬಕ್ರನ ಮದ್ವೆ ಮಾಡ್ಕೊಂಡು ಲೈಫ್ ಸೆಟಲ್ ಮಾಡ್ಕೊಂಡ್ಬಿಡು, ಸರಿನಾ? ಇಲ್ಲ ಅಂದ್ರೆ ಇದೇ ತರ ಪ್ರೀತಿ ಪ್ರೀತಿ ಅಂತ ಹೇಳಿ ಹೋಗ್ತಾ ಇದ್ರೆ ನಿಮ್ಹಾನ್ಸಲ್ಲಿ ಒಂದ್ ಬೆಡ್ ರೆಡಿ ಮಾಡಿಸ್ಬೇಕಾಗುತ್ತೆ. ಹುಷಾರ್, ನೆನ್ಪಿಟ್ಕೋ.
ಕಾರಣಗಳನ್ನ ಹುಡ್ಕೊಂಡು ಹೋದ್ರೆ ವ್ಯಕ್ತಿಗಳು ಸಿಗ್ತಾರೆ, ಸತ್ಯವನ್ನು ಹುಡ್ಕೊಂಡು ಹೋದ್ರೆ ವ್ಯಕ್ತಿತ್ವ ಸಿಗುತ್ತೆ. ನನ್ಗೆ ಕಾರಣ ಬೇಡ, ಸತ್ಯ ಬೇಕು.
ಹಾಯ್ ಸೂರ್ಯ, ನೀವೇನಿಲ್ಲಿ ಯಾರಿಗಾದ್ರೂ ಪ್ರಪೋಸ್ ಮಾಡಕ್ ಬಂದಿದ್ದೀರಾ? ಓ ಹೌದಾ? ಮತ್ತೆ ಹೇಳಿ ಏನಾದ್ರು. ಹೌದಾ? ಓ ಕಂಗ್ರ್ಯಾಟ್ಸ್. ಸ್ವಾತಿ ಇಷ್ಟಪಡ್ತಿದ್ದೀರಾ? ಸರಿ ಸರಿ, ಹೋಗಿ ಹೋಗಿ. ನಾನು ಪ್ರೀತಿಸಿದ ಸೂರ್ಯ, ನಾನು ತುಂಬಾ ವರ್ಷದಿಂದ ಪ್ರೀತಿಸಿದ ಸೂರ್ಯ ಇವತ್ತು ಸ್ವಾತಿ ಇಷ್ಟಪಡ್ತಿದ್ದಾನ?
ಕರೀ.
ನೀನು ನನ್ನ ಹತ್ರ ಈ ತರ ಡ್ರಾಮಾಗಳೆಲ್ಲ ಮಾಡ್ಬೇಡ ಆಯ್ತಾ? ಇದೇ ಡೈಲಾಗ್ ನೀನು ಎಷ್ಟು ಜನರ ಹತ್ರ ಅಂತ ಹೇಳಿದ್ಯಾ? ನನಗೆ ಈ ತರ ಸುಮಾರು ಜನ ಬಂದು ಹೇಳಿದ್ದಾರೆ. ಈ ತರ ಡ್ರಾಮಾಗಳು ನನ್ನ ಹತ್ರ ನಡೆಯಲ್ಲ. ನಿಂದು ಏನಿದ್ರು ಎಂತವ್ರ ಹತ್ರ ಇಡ್ಬೇಕು ಅಂತವ್ರ ಹತ್ರ ಇಟ್ಕೋ, ಓಕೆನಾ? ಇದೇ ಲಾಸ್ಟ್ ವಾರ್ನಿಂಗ್ ನಿಂಗೆ. ನೀನ್ ಇನ್ನೊಂದ್ಸರಿ ಈ ತರ ಮಾಡಿದ್ಯಾ ಅಂದ್ರೆ ಅಪ್ಪ ಅಮ್ಮನ ಹತ್ರ ಹೋಗಿ ಹೇಳ್ತೀನಿ, ಹುಷಾರು. ಇದೇ ನನ್ನ ಲಾಸ್ಟ್ ವಾರ್ನಿಂಗ್ ಆಗಿರುತ್ತೆ.
ಓ ಮೃತ್ಯು ದೇವತೆ, ದಯಮಾಡಿ ನನ್ನನ್ನು ಕ್ಷಮಿಸಿ, ನನ್ನನ್ನು ಕ್ಷಮಿಸಿ. ನನ್ನ ತಾಯಿ ಇಲ್ಲಿಂದ ಕಳೆದು ಹೋಗಿದ್ದಾಳೆ. ಆಕೆಯನ್ನು ನಾನು ಹುಡುಕಬೇಕಾಗಿದೆ. ಆಕೆಯನ್ನು ನಾನು ಹುಡುಕಬೇಕಾಗಿದೆ.
ದುಡ್ಡಿಲ್ಲ ದುಡ್ಡಿಲ್ಲ ಅಂತ ಯಾಕೆ ಎದುರ್ಕೊಂಡು ಸಾಯ್ತೀಯ? ನೀನು ರಾಹುಲ್ ಫ್ರೆಂಡ್. ನಿನಗೆ ಕಷ್ಟ ಅಂತ ಬಂದ್ರೆ ಯಾವಾಗಲೂ always be with you, be happy. ನನ್ಗೆ ಗೊತ್ತು ನೀನ್ ತುಂಬಾ ಸ್ವಾಭಿಮಾನಿ ಅಂತ, ಆದ್ರೆ ನನ್ನ ಹತ್ರ ಹಂಗಿರಕ್ ಹೋಗ್ಬೇಡ. ನಿನ್ ಗುಣಕ್ಕೆ ನನ್ನ ತಂಗಿನೇ ನಿನ್ಗೆ ಕೊಟ್ಟು ಮದುವೆ ಮಾಡಿಸ್ತೀನಿ ಅಂತದ್ರಲ್ಲಿ ನಿನ್ ಕಷ್ಟಗಳಿಗೆ ನನ್ನ ದುಡ್ಡಿನ ಸಹಾಯ ಮಾಡಲ್ವೇನೋ?
ನನ್ನ ಹತ್ರನೇ ಇಷ್ಟೊಂದು ನಾಚ್ಕೊಳ್ಳೋ ನೀನು ನನ್ನ ತಂಗಿನ ಹೆಂಗೋ ಲವ್ ಮಾಡಿದೆ. ಅವಾಗಿದ್ದಿರೋ ಭಯ ಇವಾಗ ಯಾಕೋ?
ನಾನ್ಯಾರು? ಕಶ್ಯಪ ಬ್ರಹ್ಮನ ಮಗ, ವಿಧಿಗರ್ಭ ಸಂಜಾತ ಚತುರ್ಮುಖ ಬ್ರಹ್ಮನ ಮೊಮ್ಮಗ, ವಿಧಾತನಿಂದ ವಿಧಿಬರವನ್ನು ಬದಲಾಯಿಸಿ ಮರಣವನ್ನೇ ಮೆಟ್ಟಿ ನಿಂತ ಮಹಾವೀರ, ಅದಿತಿಯ ಮಕ್ಕಳ ಅಟ್ಟಹಾಸವನ್ನು ಸುಟ್ಟು ಆದಿತ್ಯನ ಅಟ್ಟಹಾಸವನ್ನು ಮಟ್ಟಾಕಿದ ಸಾಹಸಿ, ಹತಳ ವಿತಳ ಸುತಳ ಸತಳ ತಳತಳ ಮಹಾತಳ ಪಾತಾಳಗಳನ್ನು ಪಾದದಡಿಯಲ್ಲಿ ತುಳಿದಿಟ್ಟ ಪರಾಕ್ರಮಶಾಲಿ, ಅಡಿಯಿಟ್ಟರೆ ಬೆರೆಯುವುದು ಭೂಮಿ, ತಲೆ ಎತ್ತರೆ ಬೆಚ್ಚೋದು ಬಾನು, ಕೈ ಎತ್ತರೆ ನಡುಗುವುದು ಸೃಷ್ಟಿ. ಆ ಚತುರ್ಮುಖನ ಸೃಷ್ಟಿಯೇ ನನ್ನ ಆಜ್ಞೆಯನ್ನು ಪಾಲಿಸುತ್ತಿರುವಾಗ ಯಕಶಿತ್ ನನ್ನ ಮಗ, ನಾ ಜನ್ಮ ಕೊಟ್ಟ ಮಗ, ನನ್ನ ವಂಶವನ್ನು ಬೆಳಗಬೇಕಾಗಿರೋ ನನ್ನ ಕುಮಾರ, ನನ್ನ ಆಶಾ ಜ್ಯೋತಿಯಿಂದ ಇಂದು ನನ್ನ ಮನಸ್ಸಿಗೆ ನೆಮ್ಮದಿಲ್ಲವೆಂದರೆ ಛೇ, ಇದೊಂದು ಬದುಕೆ, ಇದೊಂದು ಜನ್ಮವೇ, ಇದೊಂದು ವಿಧಿ, ಇದೊಂದು ದುರವಿಧಿ.
ಹಿಂದೆ ಮುಂದೆ ಯಾರಿಗೂ ಈ ಥರ ನಾನು ಯಾವತ್ತೂ ಹೇಳಿಲ್ಲ. ನನಗೆ ಆ್ಯಕ್ಚುಲಿ ಈ ಥರ ನಾನು ಹುಡುಗಿ ಇದ್ದವಳೇ ಅಲ್ಲ. ಏನೋ ಸಡನ್ ಸಡನ್ನಾಗಿ ಖುಷಿ ಆಗುತ್ತೆ, ಹೊಟ್ಟೆಯೊಳಗೆ ಚಿಟ್ಟೆ ಹೋದಂಗೆಲ್ಲ ಅನಿಸುತ್ತೆ. ಈ ಥರ ಯಾವತ್ತೂ ಇದ್ದ ಹುಡುಗಿನೇ ನಾನಲ್ಲ. ಆದರೆ ನೀ ನನ್ನನ್ನು ಆ ಥರ ಚೇಂಜ್ ಮಾಡಿದೆ. ನಾನೇನು ಹೇಳಕ್ಕೆ ಬರ್ತಿದ್ದೀನಿ ಅಂತ ನಿನಗೂ ಗೊತ್ತು.
ಯಾಕೋ ದುಡ್ಡಿಲ್ಲ ದುಡ್ಡಿಲ್ಲ ಅಂತ ಸಾಯ್ತೀಯಾ? ಈ ರಾಹುಲ್ ನಿನ್ನ ಫ್ರೆಂಡ್ ಅನ್ನೋದನ್ನ ಮರಿಬೇಡ. ಯಾಕಂದ್ರೆ ಈ ರಾಹುಲ್ ಫ್ರೆಂಡ್ ಅನ್ನೋದನ್ನ ಮರಿಬೇಡ, ಗೊತ್ತಾಯ್ತಾ? ನೀನು ಇಷ್ಟು ಇನ್ನೋಸೆಂಟ್ ಆಗಿದ್ರೆ ನಡೆಯಲ್ಲ.
ನೋಡು, ಈ ರೀತಿ ರಿಸ್ಟ್ರಿಕ್ಷನ್ ಹಾಕಿದ್ರೆ ನಿನ್ನ ನಾನು ಲವ್ ಮಾಡೋಕ್ಕಾಗಲ್ಲ. ಯಾಕೆ ನಿಂಗೆ ನನ್ನ ಮೇಲೆ ನಂಬಿಕೆ ಇಲ್ಲ? ಹಾ, ಇನ್ನೇನು ಈ ರೀತಿ ರಿಸ್ಟ್ರಿಕ್ಷನ್ ಮಾಡಿದ್ರೆ ಅವನ ಜೊತೆ ಹೋಗ್ಬೇಡ, ಇವನ ಜೊತೆ ಹೋಗ್ಬೇಡ, ಆ ಡ್ರೆಸ್ ಹಾಕ್ಬೇಡ, ಈ ಡ್ರೆಸ್ ಹಾಕ್ಬೇಡ, ಇನ್ನೇನಿರುತ್ತೆ ರೀಸನ್? ನಿನ್ಗೆ ನನ್ನ ಮೇಲೆ ನಂಬಿಕೆ ಇಲ್ಲ ಅಷ್ಟೇ. Leave me, leave me alone. I want to go now, that's it.
ಬಾಲ್ಯದಿಂದಲೂ ಕಷ್ಟ ನೋಡ್ಕೊಂಡೇ ಬಂದೆ. ಮನುಷ್ಯಂಗೆ ಒಳ್ಳೆತನ ಇರ್ಬೇಕು ಅಂತಾರೆ. ಒಳ್ಳೆತನ ತೋರ್ಸಕ್ ಹೋದ್ರೆ ಬೇಡಪ್ಪ ಬೇಡ, if you are too good you will be somebody's food ಅಂತಾರೆ. ಈ ಜಗತ್ತಲ್ಲಿ ಹೇಗ್ ಬದುಕಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ. ಸಮಪಾಲು ಸಮಬಾಳು ಅಂತ ಸ್ಲೋಗನ್ ಹೇಳ್ತಾರೆ. ಅದೇ ಒಂದ್ ಹೆಣ್ಣು ಸಾಹಸದ ಕೆಲ್ಸ ಕೈ ಹಾಕಿದ್ಲು ಅನ್ಕೊಳ್ಳಿ, ಅಯ್ಯೋ ಹೆಣ್ಣಾಗಿ ಇತಿ ಮಿತಿ ಎಲ್ಲ ಕಲ್ತಿರ್ಬೇಕು ಅಂತಾರೆ. ದೇವ್ರ ಫೋಟೋನ ಮನೆಯಲ್ಲಿಟ್ಟು ಹೆಣ್ಣಿಗೆ ಪ್ರಾಮುಖ್ಯತೆ ಕೊಡ್ತಾರೆ. ಅದೇ ನಮ್ಮ ಸಮಾಜದಲ್ಲಿ ಹೆಣ್ಣನ್ನ ದೌರ್ಜನ್ಯ ಮಾಡ್ತಾರೆ. ಇಂಥ ಸಮಾಜದಲ್ಲಿ ನಾವ್ ಹೆಂಗಪ್ಪ ಬದುಕೋದು ಅನ್ನೋ ರೀತಿ ಆಗಿದೆ.
ಅಲ್ಲ ಕಣೆ, ಯಾಕೆ ನೀನ್ ಪ್ರೀತಿ ಪ್ರೀತಿ ಅಂತ ಸಾಯ್ತಾ ಇದ್ಯಾ? ಅವನ್ ನಿನ್ ಪ್ರೀತಿಗೆ ನಿನ್ ನಿಯತಿಗೆ ಯೋಗ್ಯನೇ ಅಲ್ಲ ಕಣೆ. ಅವನೊಬ್ಬ ಅಯೋಗ್ಯ. ನೋಡು, ನೀನ್ ಈ ಸೌದಾಮಿನಿ ಫ್ರೆಂಡ್ ಅನ್ನೋದನ್ನ ಮರಿಬೇಡ. ನೀನ್ ಯಾವಾಗ್ಲೂ ಡೇರ್ ಅಂಡ್ ಡ್ಯಾಶಿಂಗ್ ಆಗಿ ಬದುಕ್ಬೇಕು. ಇವತ್ತಿನ ಕಾಲದಲ್ಲಿ ಪ್ರೀತಿ ಪ್ರೀತಿ ಅಂತ ಹೋದ್ರೆ ಸಾವೇ ಗತಿ ಕಣೆ. ಇದೆಲ್ಲ ಬಿಟ್ಟು ನೀನ್ ಈ ಫೋಕಸ್ನ ನೀನ್ ಓದೋದ್ರ ಮೇಲೆ ತೋರ್ಸು. ಇಲ್ಲ ಅಂದ್ರೆ ಯಾರಾದ್ರೂ ಒಳ್ಳೆ ದುಡ್ಡಿರೋ ಬಕ್ರ ನೋಡ್ಕೊಂಡು ಮದ್ವೆ ಮಾಡ್ಕೊಂಡು ನಿನ್ ಲೈಫ್ ಸೆಟಲ್ ಮಾಡ್ಕೋ. ಅದೆಲ್ಲ ಬಿಟ್ಟು ಈ ರೀತಿ ಹುಚ್ಚುಚ್ಚಾಗಾಡ್ತಿದ್ರೆ ನಿಮಾನ್ಸ್ ಹಾಸ್ಪಿಟಲ್ ನಲ್ಲಿ ಒಂದ್ ಬೆಡ್ ರೆಡಿ ಮಾಡಿಸ್ಬೇಕಾಗುತ್ತೆ.
ಸತ್ಯ ಹುಡ್ಕೊಂಡು ಹೋದ್ರೆ ವ್ಯಕ್ತಿಗಳು ಕಾಣಿಸ್ತಾರೆ, ಕಾರಣ ಹುಡ್ಕೊಂಡು ಹೋದ್ರೆ ವ್ಯಕ್ತಿತ್ವ ಸಿಗುತ್ತೆ. ನನಗೆ ಸತ್ಯ ಬೇಡ, ಕಾರಣ ಮಾತ್ರ ಬೇಕು. ಏನ ಕಾರಣ ಮಾತ್ರ ಬೇಕು.
ಜೀವನ ನಮ್ಗೆ ಏನ್ ಕೊಟ್ಟಿದೆ ಅನ್ನೋದಕ್ಕಿಂತ ನಾನ್ ಜೀವನಕ್ಕೆ ಏನ್ ಕೊಟ್ಟಿದ್ದೀನಿ ಅನ್ನೋದು ಮುಖ್ಯ ಆಗುತ್ತೆ. ಬರೀ ನಾವು ನಮ್ಮೂರನ್ನು ಸ್ವಾರ್ಥದಿಂದ ಬದುಕೋದ್ಬಿಟ್ಟು ಒಂದ್ ನಾಲ್ಕು ಜನಕ್ಕೆ ಸಹಾಯ ಮಾಡಿ ನೆಮ್ಮದಿ ಕಂಡ್ಕೊಳ್ಳೋದು ಒಳ್ಳೆಯದು.
ಅಪ್ಪ ಅಮ್ಮ, ನೀವು ಎಷ್ಟು ಕಷ್ಟ ಪಡ್ತೀರಾ. ಅಪ್ಪ ಸೆಕ್ಯೂರಿಟಿ ಗಾರ್ಡ್ ಕೆಲಸ ಮಾಡಿ ರಾತ್ರಿ ಎಲ್ಲ ನಿದ್ದೆ ಕೆಡ್ತಾರೆ. ಅಮ್ಮ ಮನೆ ಮನೆಗೆ ಹೋಗಿ ಕಸ ಮುಸ್ರೆ ತಿಕ್ಕಿ ಕಷ್ಟ ಪಡ್ತಾರೆ. ನಾನು ಚೆನ್ನಾಗಿ ಓದಿ.
ದುಡ್ಡಿಗೆ ಕೊಡೋ ಬೆಲೆನ ಸಂಬಂಧಕ್ಕೆ ಕೊಟ್ಟಿದ್ದಿದ್ರೆ ಇಷ್ಟೊತ್ತಿಗೆ ಪ್ರತಿ ಮನೇಲೂ ಸ್ವಾರ್ಥದ ಬದಲು ಬರೀ ಸಂತೋಷನೇ ಇರ್ತಿತ್ತು. ಮನುಷ್ಯ ಹೇಗೆ ಅಂದ್ರೆ ಈ ಕಂಪ್ಯೂಟರ್ ಮಷಿನ್ ಇದ್ದಂಗೆ. ಈ ಕಂಪ್ಯೂಟರ್ ಮೆಷಿನ್ಗೆ ಸಂಬಂಧದ ಬೆಲೆ ಅರ್ಥ ಆಗಲ್ಲ, ಪ್ರೀತಿ ಅಂದ್ರೆ ಏನು, ಸಂಬಂಧ ಅಂದ್ರೆ ಏನು, ಏನೂ ಅರ್ಥ ಆಗಲ್ಲ. ಅದೇ ತರ ಈ ಮನುಷ್ಯನೂ ಆಗಿದ್ದಾನೆ.
ಓ ಮೃತ್ಯುದೇವತೆ, ದಯಮಾಡಿ ನನ್ನನ್ನು ಕ್ಷಮಿಸಿ. ನನ್ನ ತಾಯಿ ಇಂದು ಕಳೆದು ಹೋಗಿದ್ದಾಳೆ, ಆಕೆಯನ್ನು ಹುಡುಕಬೇಕಾಗಿದೆ. ದಯಮಾಡಿ ನನ್ನ ದಾರಿಗೆ ಅಡ್ಡ ಬರಬೇಡಿ. ನನ್ನ ತಾಯಿ ಬಹಳ ನೊಂದಿರುವಳು, ಆಕೆಯನ್ನು ಹುಡುಕಿ ಸಮಾಧಾನ ಮಾಡಬೇಕಿದೆ. ಈಗ ನನ್ನ ತಾಯಿಗೆ ನನ್ನ ಅವಶ್ಯಕತೆ ತುಂಬಾ ಇದೆ. ದಯಮಾಡಿ ನನ್ನನ್ನು ಬಿಟ್ಟು ಬಿಡಿ. ನೀವು ಬಿಡದಿದ್ದಲ್ಲಿ ನಾನು ನಿಮ್ಮ ಜೊತೆ ಯುದ್ಧ ಮಾಡಬೇಕಾಗುತ್ತದೆ. ಎಚ್ಚರವಿರಲಿ.
ಏಯ್, ಯಾವಾಗ್ಲೂ ದುಡ್ಡು ದುಡ್ಡು ಅಂತ ಸಾಯ್ತಾ ಇರ್ತೀವ. ನಾನು ಈ ರಾಹುಲ್ ಅಂತ ಫ್ರೆಂಡ್ ಅಂತ ಮರಿಬೇಡ. ಏನೇ ಕಷ್ಟ ಬಂದರೂ ಆಗಲು I am always with you, be happy. ನನಗೆ ಗೊತ್ತು ನೀವು ತುಂಬಾ ಸ್ವಾಭಿಮಾನ ಅಂತ, ಬಟ್ ನನ್ನ ಹತ್ರ ಅಲ್ಲ.